ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಈ ಬೇಸಿಗೆ ಕಾಲದಲ್ಲಿ ತಿಂಡಿಗಿಂತಲೂ ಮುದ್ದೆ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಬೋದು. ತುಂಬ ಇದು ಗ್ಯಾಸ್ಟ್ರಿಕ್ ಇರೋದಿಲ್ಲ. ಎಣ್ಣೆದೇ ಡೈಲಿ ತಿಂದು ತಿಂದು ಬೇಜಾರಾಗಿರುತ್ತಲ್ವ ತಿಂಡಿಗಳು, ಅದಕ್ಕೋಸ್ಕರ ಬೆಳಗ್ಗೆನೇ ಉದ್ಕ ಮಾಡ್ಬೋದು. ಈ ಸೊಪ್ಪಿಂದು ಹೆಲ್ತಿಗೆ ತುಂಬ ಒಳ್ಳೆಯದು. ಅದಕ್ಕೆ ಈಗ ಬೇಳೆ ಹಾಕ್ಬಿಟ್ಟು ಈಗ ಸಬ್ಬಾಕ್ಷಿ ಸೊಪ್ಪಿನ ಉದ್ಕ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಹಾಕಿ ಈಗ ಸುಮಾರು ಒಂದು 1/4 ಕೆ ಜಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು 4 ಕಟ್ಟು ಸಬ್ಬಾಕ್ಷಿ ಸೊಪ್ಪು ತಗೊಂಡಿದ್ದೀನಿ. ಈ ಚೆನ್ನಾಗಿ ತೊಗರಿಬೇಳೆ ತೊಳ್ಕೊಳ್ಳೋಣ. ಚೆನ್ನಾಗಿ 2 ಸಾರಿ ತೊಳ್ಕೊಬೇಕು, ಯಾಕಂದರೆ ಪಾಲಿಷ್ ಮಾಡಿರ್ತಾರೆ, ಆ ಬೇಳೆಯಲ್ಲೆಲ್ಲ ಪುಡಿ ಪೌಡ್ರ್ ಪೌಡ್ರ್ ಇರುತ್ತೆ. ಒಂದು 2-3 ಸಾರಿ ತೊಳ್ಕೊಂಡ್ರೆ ಕ್ಲೀನ್ ಆಗ್ತವೆ ಬೇಳೆ. ಈಗ ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ ಸಾಂಬಾರಿಗೆ ಹುಳಿಗೆ. ಈಗ ಗ್ಯಾಸ್ ಮೇಲೆ ಸ್ವಲ್ಪ ನೀರಿಟ್ಟಿದ್ದೀನಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ. ನಾನು ಓಪನ್ನಲ್ಲೇ ಮಾಡ್ತೀನಿ ಇದನ್ನ ಬಸ್ಸಾರು, ಅದಕ್ಕೋಸ್ಕರ ಓಪನ್ನಲ್ಲೇ ಬೇಳೆ ಹಾಕ್ತಾಯಿದ್ದೀನಿ. ಈಗ ಹೆಸ್ರು ಕಾದಿದೆ ಅಲ್ವ, ಅದಕ್ಕೋಸ್ಕರ ಬೇಳೆ ಹಾಕಿದೆ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ, ಒಂದು ಚಮಚ ಎಣ್ಣೆ ಹಾಕೋಣ. ಇದಕ್ಕೆ ಸಾಫ್ಟಾಗಿ ಚೆನ್ನಾಗಿ ಬೇಯಲಿ ಬೇಳೆ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಬೇಯ್ತಾ ಇದ್ದಾವೆ. ಅವೇನು ಬೇಗನೆ ಬೇಯ್ತವೆ ಕುಕ್ಕರ್ಗಿಂತಲೂ. ಕುಕ್ಕರ್ನಲ್ಲಿ ಮಾಡಿದರೆ ಭಾಳ ಮೆತ್ತಗಾಗ್ಬಿಡ್ತವೆ. ಅದಕ್ಕೋಸ್ಕರ ಓಪನಲ್ಲೇ ಚೆನ್ನಾಗಿರುತ್ತೆ. ಹೆಲ್ತಿಗೂ ತುಂಬ ಒಳ್ಳೆಯದು ಈ ಥರ ಓಪನಲ್ಲಿ ಮಾಡೋದು. ಈಗ ಸಾರಿಗೆ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಹಸಿ ಮೆಣಸಿನ್ಕಾಯಿ ಹಾಕ್ಬೇಕು ಇದಕ್ಕೆ ಸಾಂಬಾರಿಗೆ, ಅದಕ್ಕೋಸ್ಕರ. ಸ್ವಲ್ಪ ಎಣ್ಣೆ ಹಾಕೋಣ, ಬಿಸಿ ಮಾಡ್ಕೊಳ್ಳೋಣ ಮೆಣಸಿನ್ಕಾಯಿನ. ಈಗ ಆಗಿದ್ದಾವೆ, ಇವು ತಕ್ಕೊಳ್ತೀನಿ. ಈಗ ಮೆಣಸಿನ್ಕಾಯಿ ಆಗಿದ್ದಾವೆ.
ಒಂದೆರಡು ಬದನೆಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು ಇದಕ್ಕೀಗ. ಉದ್ಕಕ್ಕೆ ಚೆನ್ನಾಗಿರುತ್ತೆ ಬಸ್ಸಾರಿಗೆ. ಬದನೆಕಾಯಿ ಹುರ್ದು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಸ್ವಲ್ಪ ಬಸ್ಸಾರು ಗಟ್ಟಿ ಬರುತ್ತೆ, ಮಂದ ಬರುತ್ತೆ. ಅದಕ್ಕೋಸ್ಕರ ಎರಡು ಬದನೆಕಾಯಿ ಹುರ್ಕೊಳ್ಳೋಣ. ಈ ಥರ ಪಾತ್ರೆ ಮುಚ್ಚಿಬಿಟ್ರೆ ಮೆತ್ತಗೆ ಬೇಯ್ತವೆ, ಫ್ರೈ ಆಗ್ತವೆ ಬದನೆಕಾಯಿ. ಈಗ ಬೇಳೆ ಬೆಂದಿದ್ದಾವೆ ನೋಡೋಣ. ತೊಗರಿಬೇಳೆ ಈಗ ಬೆಂದಿದ್ದಾವೆ ತೊಗರಿಬೇಳೆ. ಇದಕ್ಕೆ ಸೊಪ್ಪು ಹಾಕೋಣ. ಸಬ್ಬಾಕ್ಷಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ಚೆನ್ನಾಗಿ 3 ಸಾರಿ ತೊಳ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೋಬೇಕು ಮತ್ತು ಚೆನ್ನಾಗಿ ತೊಳ್ಕೊಬೇಕು ಸೊಪ್ಪನ್ನ. ಅದರೊಳಗಡೆ ಎಲ್ಲ ಕಳೆ ಬೇರೆ ಹುಲ್ಲೆಲ್ಲ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಇದಕ್ಕೆ ಕಾಯಿ ತುರಿ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಇದು ಕಾಯಿ ತುರಿ ಈಗ ಹಿಂಗೆ ಹಾಕೋದ್ರಿಂದ ಸಾಂಬಾರಿಗೂ ಟೇಸ್ಟ್ ಬರುತ್ತೆ ಮತ್ತು ಸೊಪ್ಪಿಗೂ ಟೇಸ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಬೆಂದುಬಿಟ್ರೆ ಇದು ಕಟ್ಟು ಚೆನ್ನಾಗಿ ಬರುತ್ತೆ, ಬೇಳೆ ಕಟ್ಟು ಕಲರು. ಉಪ್ಪು ಹಾಕೋಣ ಒಂದೆರಡು ಚಮಚ, ರುಚಿಗೆ ಎಷ್ಟು ಬೇಕಷ್ಟು. ಇದನ್ನೆಲ್ಲ ಚೆನ್ನಾಗಿ ಕುದಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಕುದ್ರೆ ಸಾಕು, ಸೊಪ್ಪೇನು ಬೆಂದ್ಬಿಡುತ್ತೆ ಬೇಗನೆ. ಈಗ ಸೊಪ್ಪು ರೆಡಿ ಆಯಿತು. ಅದನ್ನು ನಾನು ಬಸ್ಕೊಂಡಿದ್ದೀನಿ, ಕಟ್ಟು ತಕ್ಕೊಂಡಿದ್ದೀನಿ ಸೊಪ್ಪು. ಇದು ಕಟ್ಟು ಇಷ್ಟು ಬಂದಿದೆ. ಈ ಸೊಪ್ಪನ್ನ ಹಿಂಡ್ಕೋಬೇಕು, ಅದಕ್ಕೋಸ್ಕರ ಈ ತಟ್ಟೆಗೆ ತೆಗಿತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಅದು ಬಿಸಿ ಇದೆ ಅಲ್ವ, ಅದಕ್ಕೋಸ್ಕರ ಹಿಂಡೋದಕ್ಕೆ ಬಿಸಿ, ಭಾಳ ಬಿಸಿ ಇದೆ, ಅದಕ್ಕೆ ತೆಗೆದು ಫ್ಯಾನ್ ಕೆಳಗಿಡ್ತೀನಿ, ತಣ್ಣಗಾಗಲಿ ಇದು ಸೊಪ್ಪು. ಹಿಂಡಬೇಕು ಇದನ್ನು. ಇದು ಹಿಂಡಲಿಲ್ಲ ಅಂದರೆ ಹಂಗೆ ನೀರು ನೀರು ಇರುತ್ತೆ, ಹಿಂಡಿದರೆ ಪುಡಿ ಪುಡಿಯಾಗಿ ಚೆನ್ನಾಗಿರುತ್ತೆ ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ. ಈಗ ಸಾಂಬಾರಿಗೆ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗೆಲ್ಲ ಬದನೆಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ತೀನಿ.
ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಹಾಕಿದರೆ ರುಚಿ. ಈಗ ಸ್ವಲ್ಪ ಬೇಳೆದು ಹಾಕ್ತಾಯಿದ್ದೀನಿ, ಬೇಯಿಸ್ಕೊಂಡಿದ್ನಲ್ಲ ಅದು ಸಾಂಬಾರು ಟೇಸ್ಟ್ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಮಂದನೂ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಳೆದೆಲ್ಲ ತಕ್ಕೊಂಡು ಹಾಕ್ತಾಯಿದ್ದೀನಿ. ಈಗ ರೆಡಿ ಆಯಿತು. ಹುಳಿ, ಹುಣಸೆ ಹಣ್ಣಿಂದ ಹುಳಿ ರೆಡಿ ಮಾಡ್ಕೊಂಡಿದ್ದೆ, ಹುಳಿ ತಕ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಸಿ ಉದ್ಕ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಹೀಗೆ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು, ಜಾಸ್ತಿ ನಯಸ್ ಮಾಡ್ಕೋಬಾರ್ದು. ಅದನ್ನು ಈಗ ಕಟ್ಟಿಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಆಗಲೇ ಹಾಕಿ ಬೇಯಬೇಕಾದ್ರೆ ಹಾಕಿರೋ ಉಪ್ಪು ಸೊಪ್ಪಿಗೇನೋ ಕರೆಕ್ಟಾಗಿ ಆಗಿರುತ್ತೆ, ಈ ಕಟ್ಟಿಗೆ ಸ್ವಲ್ಪ ಸಾಲದು ಬರುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಹಿಂಡಬೇಕು ಇದಕ್ಕೀಗ, ಸ್ಮೆಲ್ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ. ಹುಣಸೆ ಹುಳಿನೂ ಹಾಕಬೇಕು, ನಿಂಬೆಹಣ್ಣು ಹಾಕಬೇಕು, ಟೇಸ್ಟು ಚೆನ್ನಾಗಿರುತ್ತೆ, ಸ್ಮೆಲ್ಲು ನಿಂಬೆ ಹುಳಿದು ಚೆನ್ನಾಗಿರುತ್ತೆ ಬಸ್ಸಾರು. ಈಗ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕೋಣ, ಸ್ವಲ್ಪ ಹಸಿ ಇದಕ್ಕೇ, ಕುದಿಸೋದು ಬೇಡ. ಈಗ ಇದು ಬಸ್ಸಾರು ರೆಡಿ ಆಯಿತು. ಈಗ ತುಂಬ ಚೆನ್ನಾಗಿದೆ ನೋಡಿರಿ, ಘಮ ಘಮ ಅಂತ ಇದೆ ಸಾಂಬಾರು, ಸ್ಮೆಲ್ ತುಂಬ ಚೆನ್ನಾಗಿದೆ. ಈ ಸೊಪ್ಪನ್ನೆಲ್ಲ ಹಿಂಡ್ಕೋಬೇಕೀಗ ಈ ಥರ. ಅದರಲ್ಲಿ ನೀರು ಇರೋದು ನೀರಿನಂಶ ಎಲ್ಲ ತೆಗಿಬೇಕು, ಇಲ್ಲ ಸೊಪ್ಪು ಚೆನ್ನಾಗಿರಲ್ಲ. ಇಲ್ಲಾಂದರೆ ಈ ಥರ ಹಿಂಡ್ಕೋಬೇಕು. ಹಿಂಡ್ಕೊಂಡು ಒಗ್ಗರಣೆ ಹಾಕಬೇಕು. ಈಗ ಎಲ್ಲ ಹಿಂಡ್ಕೊಂಡಿದ್ದೀನಿ ಈ ಥರ. ಇದನ್ನು ಈಗ ಒಗ್ಗರಣೆ ಹಾಕೋಣ. ಈ ಬೇಸಿಗೆ ಕಾಲದಲ್ಲಿ ಮುದ್ದೆ ಚೆನ್ನಾಗಿರುತ್ತೆ, ಮುದ್ದೆ ಸಾರು ಸೊಪ್ಪು ಎಲ್ಲ ಹೆಲ್ತಿಗೂ ತುಂಬಾ ಒಳ್ಳೆಯದು. ಈಗ ಈ ಕಟ್ಟನ್ನ ಆ ಸಾಂಬಾರಿಗೆ ಹಾಕೋಣ. ಬೇಳೆದೆಲ್ಲ ಬಂದಿದೆ ನೋಡಿರಿ, ಅದು ಎಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡೋಣ ಎಲ್ಲ ಹಾಕಿಬಿಟ್ಟು. ಈಗ ನಾನು ಸೊಪ್ಪಿಗೆ ಒಗ್ಗರಣೆ ಹಾಕ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ ಪಾತ್ರೆಗೆ.
ಸಾಸಿವೆ ಜೀರಿಗೆ ಎಲ್ಲ ಹಾಕೋಣ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ. ಮೆಣಸಿನ್ಕಾಯಿ, ನೀರುಳ್ಳಿ, ಕರಿಬೇವೆಲ್ಲ ಹಾಕೋಣ. ಸ್ವಲ್ಪ ಫ್ರೈ ಮಾಡೋಣ ಎಣ್ಣೆಯಲ್ಲಿ ಇವನ್ನ. ಈ ಥರ ಬದನೆಕಾಯಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಇಲ್ಲ ನೀವು ಬದನೆಕಾಯಿ ಸುಟ್ಕೊಂಡು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಕಟ್ ಮಾಡಿ ಹುರ್ಕೊಂಡು ಹಾಕಿದ್ದೀನಿ. ನೀವಿಲ್ಲಾಂದರೆ ಹಂಗೆ ಬೆಂಕಿಯಲ್ಲಿ ಸುಟ್ಕೊಂಡು ಮಾಡ್ಬೋದು. ಈಗ ಫ್ರೈ ಆಗಿದ್ದಾವೆ ನೀರುಳ್ಳಿ, ಇದಕ್ಕೆ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಉಡಿ ಉಡಿ ಇರ್ಬೇಕು ಸೊಪ್ಪು. ನೀರೆಲ್ಲ ಹಿಂಡ್ಕೊಂಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಕರೆಕ್ಟಾಗಿ ಹಾಕಿರುತ್ತೆ, ಅದಕ್ಕೆ ಬೇಳೆಗೆ ಹಾಕಿರ್ತೀವಲ್ಲ. ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ ಒಂದು ಚಮಚ. ಎಲ್ಲ ಈಗ ಮಿಕ್ಸ್ ಮಾಡೋಣ. ಕಾಯಿ ತುರಿನೂ ನೀರಿಗೆ ಹಾಕಿದ್ದೆ, ಅದಕ್ಕೋಸ್ಕರ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸೊಪ್ಪು. ಈಗ ನೋಡಿರಿ, ಮುದ್ದೆ, ಬಸ್ಸಾರು, ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.